ಅಯ್ಯೋ ದೇವ್ರೆ, ಇದೇನಿದು ಇಷ್ಟೊತ್ಕನ ಮನಿಕೊಂಬಿಟ್ಟಿದ್ದೀನಲ್ಲ ಇವತ್ತು, ಯಾಕೋ ಕಾಣಲ್ಲಪ್ಪ ದೇವ್ರೆ, ಏನು ಗ್ರಾಚಾರನೋ? ಅಪ್ಪ ದೇವ್ರೆ ಭಗವಂತ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಇನ್ನ ಎಷ್ಟೊಂದು ಕೆಲಸ ಐತೆ, ಏನು ಕೆಲಸನೂ ಆಗಿಲ್ಲ ಇವತ್ತು, ಯಾಕೋ ಲೇಟಾಗಿ ಎದ್ಬಿಟ್ಟಿದ್ದೀನಿ. ಅದೇನು ಮಾಡೋದು, ಬೆಳಗಿನ ಜಾವದತ್ತೆ ಜಾಸ್ತಿ ನಿದ್ದೆ ಬರ್ತದೆ ನೋಡು ಮತ್ತೀಗ. ರಾತ್ರಿ ಹೊತ್ತು ನಿದ್ದೆನೇ ಬರಲ್ಲ ಅಂತದೆ, ಬೆಳಗಿನ ಜಾವದತ್ತು ಮಾತ್ರ ನಿದ್ದೆ ಕೊಂಡು ಬಿಡೋಕೆ ಆಗಲ್ಲ ಅಂತೀನಿ. ಅಜ್ಜ ಬೇರೆ ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲೋಗೋದ ಏನೋ ಗೊತ್ತಿಲ್ವಲ್ಲಪ್ಪ. ಹೊಲ್ದ ಗಿಲ್ದ ಕಡೆಗೆ ಹೋಗಿರ್ಬೇಕು, ನೋಡೋಣ. ಮೊದಲು ಬಾಗ್ಲಿಗೆ ನೀರು ಹಾಕಿ ಒಂದು ರಂಗೋಲಿ ಗಿಂಗೋಲಿ ಬಿಟ್ಟು ಆಮೇಲೆ ಒಂಚೂರು ಟೀ ಇಕ್ಕಂಡು ಕುಡ್ದು ಆಮೇಲೆ ಬೇರೆ ಕೆಲಸ ಮಾಡೋಣ. ಬಾಗ್ಲು ತೊಳೆದು ರಂಗೋಲಿ ಬಿಟ್ಟಿದ್ದೇನೋ ಆಯಿತು, ಇವಾಗ ಚಾ ಮಾಡ್ಕೊಂಡು ಕುಡ್ದು ಆಮೇಲೆ ಮುಂದಿನ ಕೆಲಸ ನೋಡೋಣ. ಟೀ ಕುಡ್ದಿದ್ದಾಯ್ತು, ಈಗ ಒಂದಿಷ್ಟಪ್ಪ ಮುದ್ದೆ ಮಾಡಿ ಆ ಅಜ್ಜಂಗೆ ಇಕ್ಬಿಟ್ಟು ನಾನು ಒಂದಿಷ್ಟು ತಿಂದು ಒಂದು ಬುಟ್ಟಿ ಕಟ್ಕೊಂಡು ಹೊಲ್ತಕ್ಕೆ ಹೋಗಿ ಬರೋಣ. ಅದೇನಾರ ಆಗಲಿ, ಆ ನಮ್ಮ ಅಮ್ಮಣ್ಣಿ ಶಾಂತಮ್ಮ ಇಲ್ಲದ್ದು ಮನೆ ಒಳಗೆ ಒಂದು ನಿಮಿಷನೂ ಇರೋಕ್ಕಾಗಲ್ಲ ನೋಡು. ಆಯಮ್ಮ ಬೇರೆ ತವ್ರ ಮನೆಗೆ ಹೋಗ್ಬಿಟ್ಟವಳೆ, ನನಗಿಲ್ಲಿ ಕೈ ಕಾಲೇ ಆಡ್ತಿಲ್ಲ. ಆ ಹುಡುಗನ ಇದ್ದಿದ್ರೆ ಹೆಂಗೋ ಸೊರೋಗದತ್ತಾಗೆ ಬೇಜಾರು ಕಳೆಯೋದು, ಯಾರೂ ಇಲ್ಲ, ನಾನು ಆ ಅಜ್ಜ ಇಬ್ರೆಯ, ಏನು ಮಾಡೋದತ್ಲಾಗೆ ಹೊಲ್ತಕನ ಹೋಗ್ಬಿಟ್ಟು ಬರೋಣ. ಈ ಮುದ್ದೆ ಕೂಲಿ ಎಲ್ಲಿ ಮಾಡದ್ದೆ ಅಂತಾನೆ ಗೊತ್ತಾಗಲ್ಲ ನೋಡು. ಒಂತ ವಿಕ್ತೀನಿ ಒಂತ ಹುಡುಕ್ತೀನಿ, ಯಾಕೋ ಮರೋ ಬೇರೆ ಜಾಸ್ತಿ ಆಗ್ಬಿಟ್ಟೈತೆ, ಒಂದೇ ಸಲ ತಗೊಂಡು ಕುತ್ಕೊಂಬಿಡೋಣ, ಆಮೇಲೆ ಎದ್ದು ಹೋಗಿ ಮಾಡೋಕ್ಕಾಗಲ್ಲ, ಮಂಡಿ ಬೇರೆ ನೋಯ್ತದೆ. ಅಶ್ಶಪ್ಪ, ಮುದ್ದೆ ಏನೋ ಮಾಡಾಯ್ತು, ಈ ಸಾರ್ಗೆ ಏನು ಮಾಡೋದು ಇವಾಗ? ಈ ತರಕಾರಿನೂ ಇಲ್ಲ, ಖಾಲಿ ಆಗ್ಬಿಟ್ಟೈತೆ, ಏನು ಮಾಡಲಿ ಸಾರ್ ಇವಾಗ? ರಾತ್ರಿದೇ ಒಂದಿಷ್ಟು ಬಸ್ಸಾರದೆ, ಒಂದು ಈಟದೇ ಸಾಕಾಗ್ತದೆ. ಇನ್ನೇ ನಾವು ಅಜ್ಜ ನಾನು ಇಬ್ಬರೇ ಅಲ್ವಾ, ಏನಾಗಲ್ಲ ಸಾಕಾಯ್ತದೆ ಇದೊಂದು ಟೈಮ್ಗೆ. ಸಾಯಂಕಾಲಕ್ಕೆ ಏನಾನ ಮಾಡಿದ್ರಾಯ್ತು. ಈಗ ಒಂದು ಟೈಮ್ಗೆ ರಾತ್ರಿ ಬಸ್ಸಾರ್ಗೇನೆ ಒಂದೆರಡು ಕಡಲೆ ಪಡಲೆ ನೆಂಚ್ಕೊಂಡು ತಿಂದ್ರಾತದೆ. ಹೆಂಗೋ ಕೆಲಸ ಏನೋ ಮಾಡಿದ್ದಾಯ್ತು. ಈಗ ಅಜ್ಜ ಬಂದರೆ ಆ ಅಜ್ಜಂಗೆ ಒಂಚೂರು ನಾಷ್ಟಕ್ಕೆ ಇಕ್ಕೊಟ್ಬಿಟ್ಟು ಹೊಲ್ದ ಕಡೆಗೆ ಹೋಗಿ ಬರ್ತೀನಿ, ಏನಾಗೋದು ನೋಡ್ಕೊಂಡು ಬರ್ತೀನಿ. ಅಲ್ಲ ಜಾಸ್ತಿ ದಿನ ಆಗೋದು, ಹೋಗಿ ಹೋಗಿ ನೋಡ್ಕೊಂಡು ಬರೋಣ ಒಂದ್ಸಲ.
ಲೇ ಇವಳೆ, ಏನನ್ನ ಮಾಡ್ತೇನೆ ಒಟ್ಟಿಗೆ. ಏನನ್ನ ಆಗಿದ್ರೆ ತಗೊಂಬರಮ್ಮ, ಒಂದಿಷ್ಟು ತಿನ್ಬಿಟ್ಟು ತೋಟದ ಕಡೆಗೆ ಹೋಗಿ ಬರ್ತೀನಿ.
ಏ ಆಗೈತೆ ಬಾರಜೋ, ಏ ಆವಾಗ್ಲೇ ಮಾಡಿ ನಾನು ಕಾಯ್ಕೊಂಡು ಕುಂತಿದ್ದೀನಿ, ನಾನು ಹೊಲ್ದ ಕಡೆಗೆ ಹೋಗ್ಬೇಕು ಅಂತ ನಿನಗೆ ನಾಷ್ಟಕ್ಕೆ ಕೊಟ್ಬಿಟ್ಟು ಹೋಗೋಣ ಅಂತ ನಾನು ಕಾಯ್ತಿದ್ದೆ. ಬಾ ಮಾಡು, ಏ ನಾಷ್ಟ ಮಾಡ್ಕೋ, ನಾನು ಬರ್ತೀನಿ ಇವತ್ತು ತೋಟಕ್ಕೆ. ಬಂದು ಜಾಸ್ತಿ ದಿನ ಆಗದೆ ಏನೇನಾಗದೆ ಅಂತ ನೋಡ್ಕೊಂಡ್ ಬರ್ತೀನಿ ಒಂದ್ಸಲ.
ಅಗಳ ಅಗಳ, ಏನೇ ಇವತ್ತು ನೀನ್ ತೋಟಕ್ಕೆ ಬರ್ತೀನಿ ಅಂತಿದ್ಯಾ?
ಏ ಕಣಜೋ, ಸುಮ್ಮನೆ ಮಂತ ಕುಂತಿದ್ರೇನು ಏನು ಕೆಲ್ಸಿಲ್ಲ, ಎಲ್ಲ ಮಾಡಿದ್ದೀನಿ, ಏನು ಕೆಲ್ಸಿಲ್ಲ, ನಡಿಯತ್ಲಾಗೆ ನಾನು ಬರ್ತೀನಿ, ಏನಾಗೈತೆ ಅಂತ ನೋಡ್ಕೊಂಡ್ ಬರ್ತೀನಲ್ಲ.
ಆಯ್ತು ಹೋಗೋಣ, ಹೋಗಿ ನಾಷ್ಟಕ್ಕೆ ಹಾಕೊಂಬ ಹೋಗಿ.
ಸರಿ ಆಯ್ತಿಲ್ಲ, ಕುತ್ಕೋ, ತಗೊಂಬರ್ತೀನಿ.
ಇದೇನೇ ಇದು, ರಾತ್ರಿ ಸಾರ್ನಾಗೆ ಕೊಡ್ತಿದ್ಯಾ? ಬೆಳಗ್ಗೆ ಏನು ಮಾಡಿರ್ಲಿಲ್ವೇನೆ?
ಏ ಇಲ್ಲ ಕಣಜೋ, ನಾನು ನೀನು ಇಬ್ಬರೇ ಅಲ್ವಾ, ಅದಕ್ಕೆ ರಾತ್ರಿದೇ ಒಂದಿಟ್ಟು ಸಾರಿತ್ತು, ಅದಕ್ಕೇನೆ ಮುದ್ದೆ ತೊಳಸಿದ್ದೆ. ತಗೋ ಇವಾಗ ಒಂದು ಟೈಮ್ ಅಲ್ವಾ ತಿನ್ನು, ಸಾಯಂಕಾಲಕ್ಕೆ ಏನಾನ ಮಾಡ್ತೀನಿ.
ಏ ತಗ್ಯಮ್ಮ, ದಿನಾ ಇದೇ ಕೊಡ್ತೀಯ ನೀನು, ರಾತ್ರಿದು ರಾತ್ರಿದು ಅಂತ ಅಂದ್ಬಿಟ್ಟು ದಿನ ಇದೇ ಕೊಡ್ತೀಯಮ್ಮ. ಏ, ಏನನ ಮಾಡತ್ತಾನೆ ಬೇರೆದು.
ಅಲ್ಲಲ್ಲ ಬಿಡಜೋ, ನೀನು ಒಳ್ಳೆ ಬಾಯಿ ರುಚಿ ಅಣ್ಣ ಆಗಿದ್ದಿ ಇವಾಗ. ಹ್ಞೂ ನೋಡ್ದ ನಿನ್ ಕತೆನ, ಒಂದು ಟೈಮ್ಗೆ ತಿನ್ನು, ಏನಾಗಲ್ಲ ಅಡ್ಜಸ್ಟ್ ಮಾಡ್ಕೊಂಡು.
ಏ ತೆಗಿಯಮ್ಮ, ಆದ್ರೂ ಆ ಅಮ್ಮಣ್ಣಿ ಶಾಂತಮ್ಮ ಇದ್ದಿದ್ರೆ ದಿನ ಬೇರೆ ಬೇರೆದೇನಾದ್ರೂ ಮಾಡಾಕೊಳ್ಳು, ನೀನು ಮಾಡ್ಲೋ ಬೇಡವೋ ಅನ್ನಂಗೆ ಮಾಡ್ತೀಯ.
ಹ್ಞೂ ಕಣಜ, ನಿನಗೆ ಸೊಸೆ ಕೈಯಲ್ಲಿ ತಿಂದು ತಿಂದು ಬಾಯಿ ರುಚಿ ಕೇಳ್ತದಂಗೆ. ಏ ಮೊದಲೆಲ್ಲ ನಾನು ಮಾಡಿ ತಿಂತಿರ್ಲಿಲ್ವಾ? ತಿನ್ನು, ಇವಾಗ ಏನಾಗಲ್ಲ.
ಆಯ್ತು ಬಿಡಮ್ಮ, ನಿನ್ ಜೊತೆ ವಾದ ಮಾಡಿ ಗೆಲ್ಲಕ್ಕಾಗ್ತದಾ? ಬೇಡ ಬಿಡು, ಇದನ್ನೇ ತಿಂತೀನಿ.
ಸರಿ ಆಯ್ತು ತಿಂತಿರು, ನಾನು ಬರ್ತೀನಲ್ಲ ಹೊಲ್ತಕ್ಕೆ ಒಂದಿಷ್ಟು ಬುಟ್ಟಿಗೆ ನಾನು ಇಕ್ಕಂತೀನಿ, ಬಾಕ್ಸ್ಗೆ ಒಂದಿಷ್ಟು ಅನ್ನನೋ ಮುದ್ದೆನೋ ಇಟ್ಕೊಂಡ್ ಬರ್ತೀನಿ, ಏ, ತಿಂತಿರು ಬರ್ತೀನಿ.
ಇದು ಯಾಕ್ಲಾರಮ್ಮ ಹಿಂಗ್ ಓದ್ತಿದ್ಯಾ? ಏನ್ ಕೆಲಸ ಹಿಡ್ಸಿರ್ತೀವಿ ಹೊಲ್ತವ, ಇಷ್ಟೊಂದು ಫಾಸ್ಟಾಗಿ ಹೋಗ್ತಿದ್ಯಲ್ಲೋ? ಅಯ್ಯೋ ಬಾರ್ ರಂಗಜ್ಜು, ಏನ್ ಕೆಲಸ ಹಿಡಿಸ್ಲಿ, ಕಣ್ ಕುಲ್ಲಾಕಿದೀವಿ ಇವತ್ತು. ಈ ಆಳ್ಗಳು ಮಧ್ಯಾಹ್ನ ಆಯ್ತು ಅಂದ್ರೆ ಸಾಕು, ಎಣ್ಣೆ ಬೇಕು ಕುಡಿಯೋಕೆ, ಆ ಕಣಗೆ ಎಲ್ಲಕ್ಕೆ ಬೇಕು, ಕಡಲೆಪುರಿ ಬೇಕು ಅಂತ ಒಂದೇ ಆಟ ಅವ್ರದ್ದು. ಗೊತ್ತಿಲ್ವಾ ನಿನ್ಗೆ ಆಳ್ಗಳು ಸುದ್ದಿ? ಅದಕ್ಕೇನೆ ಎಲ್ಲ ತಗೊಂಡು ಹೋಗೋಣ ಅಂತ ಬಂದಿದ್ದೆ. ನೀವ್ ಎತ್ಲ ಹೊಲ್ಟ್ರಿ ಹೊಲ್ದ್ ಕಡಿಕ? ಹ್ಞೂ ಕಣಪ್ಪ, ನಾವು ಹೊಲ್ದ್ ಕಡಿಕ್ ಹೊಲ್ಟೋ. ಎಷ್ಟು ಜನ ಬಂದವ್ರೆ? ಏನ್ ಮಿಷಿನಿಗೆ ಕೊಟ್ಟಿದ್ದೀರೋ ಇಲ್ಲ ನೀವೇ ಬಡಿತಿದ್ದೀರೋ? ಏ ಇಲ್ಲ ಕಣ್ರಂಗಜ್ಜು, ನಮ್ಮ ಹುಡುಗ ಗೌಡ್ರ ಮಂತಕ್ ಹೋಗಿ ಟ್ಯಾಕ್ಟ್ರಿ ಇಸ್ಕೊಂಡ್ ಬಂದಿದ್ದ, ಅವನೇ ಓಡಿಸ್ತಾವನಿ. ನಿಮ್ದು ಆಗೋಯ್ತಾ ಕಣ? ಎಷ್ಟು ಮೂಟೆ ಆಯ್ತು ರಾಗಿ ನಿಮ್ದು? ಏ ಇನ್ನೂ ಇಲ್ಲ ಬಾರೋ ರಮಣ, ನಾವು ಇನ್ನ ಕಣಕ್ಕೇನು ಹಾಕಿಲ್ಲ, ಹಾಕ್ಬೇಕು. ನಮ್ಮ ಮನೆಗೆ ನಮ್ಮ ಅಮ್ಮಣ್ಣಿ ಶಾಂತಮ್ಮ ನಮ್ಮ ಸೊಸೆ ತೋರ್ ಮನೆಗೆ ಹೋಗೈತೆ, ಬರ್ಲಿ ಆಳ್ಗಳಿಗೆಲ್ಲ ಅಡುಗೆ ಮಾಡಕ್ ಬೇಕಾಗ್ತದೆ ಅಂತ ನಾವು ಇನ್ನೊಂದ್ ಎರಡು ಮೂರು ದಿನ ನೋಡ್ಕೊಂಡು ಹಾಕ್ತೀವಪ್ಪ. ಹ್ಞೂ ಸರಿ ಕಣ್ರಂಗಜು, ಗೊತ್ತಾಗ್ತದೆ, ನಾನು ಬರ್ತೀನಿ. ಆಮೇಲೆ ನಾನು ಹೋಗೋದು ತಡ ಮಾಡಿದ್ರೆ ಅಲ್ಲಿ ಎಣ್ಣೆ ಕುಡಿಯತಕ್ಕ ಕೆಲಸ ಮಾಡಲ್ಲ ಅಂತಾರೆ. ಹ್ಞೂ ಸರಿ ಕಣ್ ನಡಿಯಪ್ಪ, ಆಯ್ತು, ನಾವು ತೋಟಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಹೋಗಿ ಮಾಡ್ಸೋ ಕೆಲಸನ.
ಅಲ್ಲ ಕಣಜ, ಆ ಗರಿಗಳೆಲ್ಲ ಅಲ್ಲೇ ಬಿದ್ದವೆ, ಅವನ್ನೆಲ್ಲ ಎತ್ತಾಕಕ್ಕಿಲ್ವಾ ನೀನು? ಏ ಬಂದ್ ಬಂದ್ ಇಲ್ಲೇನು ಮನೆ ಕಣಕ್ ಬತ್ತೀಯ ನೀನು? ಏನು ಕೆಲಸನೂ ಮಾಡಿಲ್ಲ ಇಲ್ಲಿ. ನೋಡಲ್ ಬಾಳೆಗೊನೆ ಬೇರೆ ಬಂದವೆ, ಎರಡ್ ಮೂರು ಬಂದವೆ, ಅವನ್ನೆಲ್ಲ ಕಿತ್ಕೊಂಡು ಮನೆಗೆ ಬರ್ಬೇಕಲ್ವಾ ನೀನು? ಎಲ್ಲ ಇಲ್ಲೇ ಬಿದ್ದೋಗ್ಲಿ ಅಂತ ಬಿಟ್ಟಿದ್ಯಾ? ಹೋಗ್ ಕಿತ್ತಿಕ್ ಹೋಗು, ಹೋಗ್ಬೇಕಾದ್ರೆ ತಗೊಂಡೋಗೋಣ. ಯಾರನ್ನ ಬಂದು ನೋಡಿರಂತೂ ಬಿಡ್ತಾರ ಅವನ್ನ? ಎಲ್ಲ ಕಿತ್ಕೊಂಡು ಹಂಗೆ ಹೋಗ್ತಾರೆ.
ಏ ಇಲ್ಲ ಕಣೆ, ಅವತ್ತಿಂದ ನೋಡಿರ್ಲಿಲ್ಲ ನಾನು. ಏ ಇಲ್ಲಿ ಹೇಳಿ ಕೆಲಸ ಮಾಡ್ದಂಗಿರ್ತೀನ ನಾನು? ತಗೊಳ್ಳೋ ಇವಳ ಕತೆನ.
ಮತ್ತೆ ಈಗ ನೋಡಿ ನಿನ್ ಕೆಲಸ ಮಾಡಿರೋದ್ನ, ಈ ಗಾಣದ ಮೊಟ್ಟೆಗಳೆಲ್ಲ ಇಲ್ಲೇ ಬಿದ್ದವೆ, ಅವನ್ನೆಲ್ಲ ಎತ್ತಿ ಒಂದ್ ಕಡೆಗೆ ಹಾಕ್ಬೇಕಲ್ವಾ? ಹಿಂಗೇನ ತೋಟ ಮಾಡಿಕೊಳೋದು?
ಏ ನಾನು ನೋಡ್ದೆ ಕಣೆ ಅವನ್ನೆಲ್ಲ, ಕಣು ಕುಲ್ಲಾಕಿದ್ಮೇಲೆ ಒಂದಿಬ್ರು ಆಳ್ಗಳಿಗೆ ಹೇಳ್ಬಿಟ್ಟು ಅದನ್ನೆಲ್ಲ ಎತ್ತಾಕ್ಸಿ ಒಂದ್ ಕಡೆಗೆ ಬೆಂಕಿ ಹಚ್ಚೋಣ ಅಂತ ಮಾಡಿದ್ದೆ. ಅಷ್ಟೊತ್ತಿಗೆ ಅವ ಯಮ್ಮ ಬೇರೆ ಊರ್ಗೋಯ್ತಲ್ಲ ಶಾಂತಮ್ಮ, ಅದಕ್ಕೇನೆ ಆ ಯಮ್ಮ ಬಂದ್ಬಿಡ್ಲಿ, ಕಣು ಕುಲ್ಲಾಕಿದ್ದಾದ್ಮೇಲೆ ಇದೆಲ್ಲ ಮಾಡ್ಸೋಣ ಅನ್ಕೊಂಡು ಸುಮ್ಮನಾದ್ನಮ್ಮ.
ಸರಿ ಸರಿ ಆಯ್ತು, ಕಣ್ಕುಲ್ ಹಾಕಿದ್ಮೇಲೆ ಯಾರ್ಗಾನ ಆಳ್ಗಳ್ಗೆ ಹೇಳು, ನಾನು ಬರ್ತೀನಿ, ಇದೆಲ್ಲ ಮುಗ್ಸನ್ ಕೆಲ್ಸನ.
ಹ್ಞೂ ಹ್ಞೂ ಸರಿ ಸರಿ ಆಯ್ತು ತಗೋ, ಹಂಗೆ ಮಾಡೋಣ.
ದನ ಎಲ್ ಕಟ್ಟಿತಿ? ಇಲ್ಲೆಲ್ಲೂ ಕಾಣ್ತಾನೆ ಇಲ್ಲ.
ಏ ದನನ ಅಲ್ಲಿ ಮೇಲ್ಗಡೆ ಮೂಲೆಯಲ್ಲಿ ಆಲದ ಮರದ ಬುಡದಲ್ಲಿ ಕಟ್ಟಿದ್ದೀನಿ, ಅಲ್ಲಿ ಹೆಸ್ರು ಚೆನ್ನಾಗಿತ್ತು, ಅಲ್ಲೇ ಮೇಲಿ ಅಂತ ಅಲ್ಲೇ ಕಟ್ಬಿಟ್ಟು ಬಂದಿದ್ದೀನಿ. ಇವಾಗ ಹೋಗಿ ನೀರು ಕುಡಿಸಿ ಬೇರೆ ಕಡೆ ಕಟ್ಟಾಕ್ಬಿಟ್ಟು ಬರಬೇಕು.
ಹ್ಞೂ ಸರಿ ಸರಿ ಆಯ್ತು, ಈ ಬಾಕ್ಸ್ನಾಗೆ ಊಟ ಐತೆ, ಊಟ ತಿನ್ಕೋ. ನನ್ಗೆ ಹೊಟ್ಟೆ ಹಸ್ತಿಲ್ಲ ಯಾಕೋ, ಬರ್ಬೇಕಾದ್ರೆ ತಿನ್ಕೊಂಬಂದಿದ್ದೆ, ನನ್ಗೆ ಯಾಕೋ ಬೇಡ ಅನ್ನಿಸ್ತೈತೆ, ಇಲ್ಲಿ ಇಕ್ಕಿರ್ತೀನಿ ತಿನ್ನು. ಅಲ್ಲಿ ಹೋಗಿ ಒಂದೆರಡು ಹೊಸೆಕಾಯಿ ಇದ್ರೆ ನೋಡ್ಕೊಂಡು ಹೋಗ್ತೀನಿ ಮನೆ ಕಡೆಗೆ ನಾನು.
ಏ ಹಸೆಕ ಇಲ್ಲ ಅನಿಸ್ತದ ಕಣೆ, ಆ ನೆನ್ನೆ ಎಲ್ಲ ರಾಜಮ್ಮ ಬಂದು ಅದ್ರೊಳಗೆ ಕೈ ಆಡಿಸ್ಬಿಟ್ಟವಳೆ. ಏ ನಾನು ಹಂಗೂ ಬಂದು ಬೊಯ್ದೆ ನೋಡಿ ಸರಿಯಾಗಿ. ಏ ಏನು ಯಾವಾಗಲೂ ಇಲ್ಲೇ ಇರ್ತದವಮ್ಮ, ಬಂದು ಬಂದು ಕದ್ದು ಕದ್ದು ಕಿತ್ಕೊಂಡು ಹೋಯ್ತದೆ.
ಏ ನೋಡ್ತಾ ಅವಳ ಕತೆನಾ, ಉಗ್ಯಕ್ಕಿಲ್ವಾ ಮುಂಡೆಗೆ ಸರಿಯಾಗಿ?
ಹ್ಞೂ ಸರಿಯಾಗಿ ಉಗ್ದಿದ್ದೀನಿ, ಹೋಗಿ ನೋಡ ಒಂದ್ಸಲ, ಎಲ್ಲನ ಇದ್ರೆ ಕಿತ್ಕೊಂಡು ನಡಿ ಮನೆ ಕಡೆಗೆ ಬರ್ತೀನಿ.
ಹ್ಞೂ ಸರಿ ಆಯ್ತು, ನಾನು ಹೋಗ್ತೀನಿ. ಆಮೇಲೆ ದನ ಹೊಡ್ಕೊಂಡು ಬಾ, ಹಾಲು ಕರೆಯೋ ಟೈಮಿಗೆ ಸರಿಯಾಗಿ ಬಂದ್ಬಿಡು. ಆಮೇಲೆ ಆಮೇಲೆ ಡೈರಿ ಬಾಗ್ಲಾಕೊಂಡು ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಬಾಗ್ಲಾಕಿ ಮುಂದೂರಿಗೆ ತಗೊಂಡೋಗ್ಬೇಕಾಗ್ತದೆ, ನೆನ್ನೆ ಆದಂಗೆ ಆದತ್ತ. ಆಮೇಲೆ ಒಂದು ಒತ್ತಿ ಮುಂಚೆ ಬಂದ್ಬಿಡು ಹೊಸ ಹೊಡ್ಕೊಂಡು.
ಏ ನಂಗೇನು ಗೊತ್ತಿಲ್ವಾ, ಸರಿ ಕಣ್ ನಡಿಯ ಬರ್ತೀನಿ ನಾನು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.